ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ತುಂಬ ಪ್ರಶ್ನೆಗಳನ್ನ ಕೇಳಿದ್ದೀರಾ. ಸಾಧ್ಯವಾದಷ್ಟು ನಾನು ಕಮೆಂಟ್ಸಲ್ಲೇ ಉತ್ತರ ಕೊಡೋದಕ್ಕೆ ಪ್ರಯತ್ನ ಮಾಡಿರ್ತೀನಿ. ಆದರೆ ಕೆಲವು ವ್ಯೂವರ್ಸ್ ಹೇಳಿದ್ರಿ ನಿಮ್ಮ ಉತ್ತರ ನಮಗೆ ತಲುಪ್ತಾ ಇಲ್ಲ ಅಂತ. ಅದು ಏನು ಪ್ರಾಬ್ಲಮ್ ಅಂತ ನನಗೂ ಕೂಡ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ತುಂಬ ಇಂಪಾರ್ಟೆಂಟ್ ಅಂತ ಇರುವಂಥ ಕೆಲವೊಂದಷ್ಟು ಪ್ರಶ್ನೆಗಳನ್ನ ಬರೆದಿಟ್ಕೊಂಡಿದ್ದೀನಿ. ಅದೆಲ್ಲದಕ್ಕೂ ಕೂಡ ವಿಡಿಯೋ ಮುಖಾಂತರ ಉತ್ತರ ಕೊಡ್ತಾ ಇದ್ದೀನಿ. ನಿಮ್ಮ ಪ್ರಶ್ನೆ ಕೂಡ ಅದರಲ್ಲಿ ಇರ್ಬೋದು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಿಜಕ್ಕೂ ಹೇಳಬೇಕು ಅಂದರೆ ಈ ಪ್ರಶ್ನೆಗಳು ಪ್ರತಿಯೊಬ್ಬರಿಗೂ ತುಂಬಾ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ, ಯಾರಾದರೂ ಮನೇಲಿ ತೀರು ಹೋಗಿದ್ರೆ ಯಾವ ರೀತಿ ನಾವು ಪೂಜೆ ವ್ರತಗಳನ್ನ ಮಾಡಬೇಕು ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ಅದ್ರ ಬಗ್ಗೆ ಹೇಳ್ಬಿಡ್ತೀನಿ. ಮೊದಲನೇದಾಗಿ ನೀವು ಯಾವ ರೀತಿ ಲೆಕ್ಕ ತಗೋಬೇಕು ಅಂದರೆ, ನಿಮ್ಮ ಯಜಮಾನರ ಕಡೆ ಯಾರಾದರೂ ತೀರು ಹೋಗಿದ್ರೆ ಮಾತ್ರ ನೀವು ಲೆಕ್ಕ ತಗೊಳ್ಳಿ. ತಾಯಿ ಮನೆ ಕಡೆ ಯಾರಾದರೂ ತೀರು ಹೋಗಿದ್ರೆ ಅದು ನಮಗೇನು ಸೂತಕ ಬರೋದಿಲ್ಲ. ತಂದೆ ಕಡೆ ಯಾರಾದರೂ ತೀರು ಹೋಗಿದ್ರೆ ನಿಮಗೆ ಸೂತಕ ಇದ್ದೇ ಇರುತ್ತೆ. ಒಂದು ವರ್ಷ ಯಾವುದೇ ವ್ರತಗಳನ್ನು ಮಾಡೋ ಹಾಗಿಲ್ಲ. ಆದರೆ ಮನೇಲಿ ನೀವು ಪೂಜೆ ಎಲ್ಲನೂ ಮಾಡ್ಬೋದು, ಎಲ್ಲ ಹಬ್ಬಗಳನ್ನು ಮಾಡ್ಬೋದು. ಆದರೆ ಹೊಸ ಬಟ್ಟೆ ಹಾಕೋ ಹಾಗಿಲ್ಲ. ಹೊಸ ಬಟ್ಟೆ ತೊಗೊಂಡ್ರೂ ಕೂಡ ಅದನ್ನು ಮುಂಚಿತವಾಗಿಯೇ ಹಾಕ್ಕೊಂಡು ನೀರಿನಲ್ಲಿ ಹಾಕಿ ಒಣಗಿಸಿ ಆಮೇಲೆ ನೀವು ಹಬ್ಬದ ದಿನಗಳಲ್ಲಿ ಯೂಸ್ ಮಾಡ್ಬೋದು. ಮಕ್ಕಳ ಬರ್ತಡೇ ಆಗಿರಲಿ, ನಿಮ್ಮ ಆ್ಯನಿವರ್ಸರಿನೇ ಆಗಿರಲಿ, ಯಾವುದೇ ಹಬ್ಬ ಇರಲಿ, ಶುಭ ಸಮಾರಂಭಗಳಿರಲಿ, ನೀವು ಅದಕ್ಕೆ ಅಂತ ಹೊಸ ಬಟ್ಟೆ ತೊಗೊಂಡ್ರೆ ಅದನ್ನು ಮುಂಚಿತವಾಗಿ ಒಂದು ಸಲ ಹಾಕ್ಕೊಂಡ್ರಿ ಅಥವಾ ನೀರಿನಲ್ಲಿ ಹಾಕಿ ಒಣಗಿಸಿ ಆಮೇಲೆ ನೀವು ಅದನ್ನೆಲ್ಲ ಹಾಕೋಬೋದು. ಇನ್ನು ಎಲ್ಲ ಹಬ್ಬಗಳನ್ನು ಕೂಡ ಮಾಡ್ಬೋದು. ಹಬ್ಬದ ದಿನ ಮನೇಲಿ ಪೂಜೆನೂ ಮಾಡ್ಬೋದು. ನೈವೇದ್ಯ ಮಾಡಿ ಇಡೋ ಹಾಗಿಲ್ಲ. ಬರೀ ಹಣ್ಣು ಏನಾದರೂ ಇಟ್ಟು ನೀವು ಪೂಜೆ ಮಾಡ್ಕೋಬೋದು ಅಷ್ಟೇ. ಮತ್ತು ವ್ರತಗಳು ಅಂತ ನೀವು ಸಂಕಲ್ಪ ಮಾಡಿ ಯಾವುದೇ ವ್ರತಗಳನ್ನು ಮಾಡೋ ಹಾಗಿಲ್ಲ. ಪೂಜೆ ಮಾಡಿ. ಈಗ ಆಷಾಢ ಮಾಸ ಶುರುವಾಗಿದೆ, ಪ್ರತಿ ಶುಕ್ರವಾರನೂ ಪೂಜೆ ಮಾಡಿ. ಆದರೆ ಸಂಕಲ್ಪ ಮಾಡಿಕೊಂಡು ವ್ರತಗಳನ್ನು ಮಾಡೋ ಹಾಗಿಲ್ಲ. ನಾನು ಹೇಳ್ಕೊಡೋ ರೀತಿ ಸರಳವಾದ ಲಕ್ಷ್ಮೀ ಪೂಜೆನೂ ಕೂಡ ನೀವೆಲ್ಲ ಮಾಡ್ಬೋದು. ಆದರೆ ಸಂಕಲ್ಪ ಮಾಡಿಕೊಂಡು ವ್ರತ ಮಾಡೋದಾಗಲಿ ನೈವೇದ್ಯ ಮಾಡಿಡೋದಾಗಲಿ ಮಾಡಬೇಡಿ. ಸುಮ್ಮನೆ ಒಂದು ಬಾಳೆಹಣ್ಣಾಗಲಿ, ಯಾವುದೇ ಹಣ್ಣು ನಿಮ್ಗೆ ಯಾವ ಹಣ್ಣು ಸಿಗುತ್ತೋ ಅಥವಾ ಡ್ರೈ ಫ್ರೂಟ್ ಏನಾದರೂ ಮನೇಲಿದ್ದರೆ ಅದನ್ನೇ ಇಟ್ಟು ಕೂಡ ಪೂಜೆ ಮಾಡ್ಕೋಬೋದು. ಎಲ್ಲ ಪೂಜೆಗಳನ್ನು ಕೂಡ ಮಾಡ್ಬೋದು. ಒಂದು ವರ್ಷ ತನಕ ನೀವು ಹಾಗೆ ಮಾಡಬೇಕು. ಇನ್ನು ದೀಪಾರಾಧನೆಗಳನ್ನ ಮಾಡ್ಬೋದಾ ಅಂತ ಕೇಳಿದರೆ ಮಾಡಿ. ಈಗ ಸದ್ಯ ಅಂದರೆ ಒಂದು ಮೂರು ತಿಂಗಳು ಪೂಜೆ ಆಗೋವರೆಗೂ, ಮೂರನೇ ತಿಂಗಳದು ಪೂಜೆ ಆಗೋವರೆಗೂ ಏನೂ ಮಾಡೋ ಹಾಗಿಲ್ಲ. ಮೂರನೇ ತಿಂಗಳದು ಪೂಜೆ ಆದಮೇಲೆ ಅಥವಾ ಮೂರು ತಿಂಗಳು ಒಳಗಾಗಿ ನಿಮ್ಮ ಮನೆ ದೇವ್ರಿಗೆ ಹೋಗಿ ಬರಬೇಕು, ಅಥವಾ ಯಾವುದಾದ್ರೂ ತೀರ್ಥಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ನದಿ ಸ್ನಾನ ಮಾಡಿ ಒಂದು ರಾತ್ರಿ ಅಲ್ಲಿ ನೀವು ಇರಬೇಕು. ಅಲ್ಲೇ ಮಲಗಿದ್ದು ಮಾರನೇ ದಿನ ನದಿ ಸ್ನಾನ ಮಾಡಿ ದೇವ್ರ ದರ್ಶನ ಮಾಡ್ಕೊಂಡು ಬರಬೇಕು. ಅದಾದಮೇಲೆ ನೀವು ಬೇರೆ ದೇವಸ್ಥಾನಗಳಿಗೆಲ್ಲ ಹೋಗ್ಬೋದು, ದೀಪಾರಾಧನೆ ಕೂಡ ಮಾಡ್ಬೋದು, ಮನೇಲೂ ಕೂಡ ಎಲ್ಲ ಪೂಜೆಗಳನ್ನ ಮಾಡ್ಬೋದು. ಆದರೆ ನೈವೇದ್ಯ ಮಾಡಿಡೋ ಹಾಗಿಲ್ಲ. ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ.
ಹಾಗೆ ಶಿಲ್ಪಾ ಅವರು ಒಂದು ಪ್ರಶ್ನೆ ಕೇಳಿದ್ದಾರೆ, ಮನಸ್ಸಲ್ಲಿ ಬರೋ ಅಂಥ ನೆಗೆಟಿವ್ ಥಾಟ್ಸ್. ಯಾಕಂದರೆ ಈಗ ಗಂಡ ಆಗಲಿ ಮಕ್ಕಳಾಗಲಿ ಹೊರಗಡೆ ಹೋದಾಗ ಅವರು ವಾಪಸ್ ಮನೆಗೆ ಬರೋವರೆಗೂ ಒಂದು ಭಯ ಅನ್ನೋದು ಇದ್ದೇ ಇರುತ್ತೆ. ಅವರೇ ಅಂತಲ್ಲ, ಯಾರೇ ಆಗಿರಲಿ ಹೊರಗಡೆ ಹೋದಾಗ ಮನೆಗೆ ವಾಪಸ್ ಬರೋವರೆಗೂ ಭಯ ಅನ್ನೋದು ಇದ್ದೇ ಇರುತ್ತೆ. ಎಷ್ಟೋ ಸಲ ಅದನ್ನು ತೋರಿಸ್ಕೋಬಾರ್ದು ಅಂತ ಅಂದ್ಕೊಂಡ್ರು ಕೂಡ ಹುಷಾರಾಗಿ ಹೋಗಿ ಬನ್ನಿ ಅಂತ ಹೇಳೋದು, ಮತ್ತೆ ಒಂದು ಐದೈದು ನಿಮಿಷಕ್ಕೂ ಫೋನ್ ಮಾಡೋದು, ಎಲ್ಲಿದ್ದೀರಾ, ಏನು ಮಾಡ್ತಾ ಇದ್ದೀರಾ, ಯಾವಾಗ ಬರ್ತೀರಾ ಅಂತ ಕೇಳೋದು, ವಿಚಾರಿಸೋದು, ಈ ಥರದ್ದೆಲ್ಲ ಇದ್ದೇ ಇರುತ್ತೆ. ಹೆದರ್ಕೊಳ್ಳೋಕೆ ಹೋಗ್ಬೇಡಿ. ಮನೇಲಿ ನಾನು ಅದಕ್ಕೆ ಹೇಳೋದು ಯಾವಾಗಲೂ ಅಷ್ಟೇ, ಬಿಲ್ಪತ್ರೆನ ಹೆಚ್ಚಿಗೆ ಪೂಜೆಗೆ ಉಪಯೋಗಿಸಿ. ಹೊರಗಡೆ ಹೋಗುವಾಗ ಅವ್ರ ಪರ್ಸಲ್ಲಿ ಜೇಬಲ್ಲಿ ಹಾಕಿ ಕಳಿಸಿ, ನಮಗೊಂದು ರೀತಿ ಧೈರ್ಯ ಇರುತ್ತೆ, ಸಮಾಧಾನ ಇರುತ್ತೆ. ರಾಯರ ಅಕ್ಷತೆಯನ್ನು ಮನೇಲಿ ಇಟ್ಕೊಳ್ಳಿ. ಹೊರಗಡೆ ಹೋಗುವಾಗ ಅವ್ರ ತಲೆ ಮೇಲೆ ಹಾಕಿ ಕಳಿಸಿ, ಏನೂ ಆಗೋದಿಲ್ಲ. ಇದೆಲ್ಲ ಅವ್ರಿಗೆ ಶ್ರೀರಕ್ಷೆ ಇದ್ದಾಗಿರುತ್ತೆ. ಹುಷಾರಾಗಿ ಹೋಗಿ ಬರ್ತಾರೆ. ಗಣಪತಿ ಪೂಜೆ ಮಾಡಿರ್ತೀರ, ಗರ್ಕೆ ಇಟ್ಟು ಗಣಪತಿ ಪೂಜೆ ಮಾಡಿರ್ತೀರ, ಅದನ್ನು ತೆಗೆದಿಟ್ಕೊಳ್ಳಿ. ಪೂಜೆ ಆದಮೇಲೆ ಮಾರನೇ ದಿನ ನೀವು ಅದನ್ನೆಲ್ಲ ತೆಗಿತೀರಲ್ವ, ಆಗ ಆ ಗರ್ಕೆ ಎಲ್ಲ ಎತ್ತಿಟ್ಕೊಳ್ಳಿ. ಹೊರಗಡೆ ಹೋಗೋರಿಗೆ ಅವ್ರ ಜೇಬಲ್ಲಿ ಹಾಕಿ ಕಳಿಸಿ ಅಥವಾ ಅವ್ರ ಬ್ಯಾಗಲ್ಲಿ ಪರ್ಸಲ್ಲಿ ಹಾಕಿ ಕಳಿಸಿ. ಆಮೇಲೆ ನೀವು ಎರಡು ದಿನ ಮೂರು ದಿನಕ್ಕೆ ಒಂದ್ಸಲ ಅದನ್ನು ಕ್ಲೀನ್ ಮಾಡ್ಕೊಂಡ್ರೆ ಆಯಿತು. ಜೇಬಲ್ಲಿದ್ದರೆ ಬಟ್ಟೆ ವಾಶ್ ಮಾಡುವಾಗ ಅದನ್ನೆಲ್ಲ ತೆಗೆದು ಗಿಡಗಳಿಗೆ ಹಾಕಿದ್ರಾಯ್ತು. ಬರೀ ಯಜಮಾನ್ರಿಗೆ ಮಕ್ಕಳಿಗೆ ಅಂತಲ್ಲ, ನಾವು ಕೂಡ ಅಷ್ಟೇ ಎಲ್ಲಾದರೂ ಹೊರಗಡೆ ಹೋಗುವಾಗ ಅದನ್ನೆಲ್ಲ ನಮ್ಮ ಪರ್ಸಲ್ಲಿ ಹಾಕ್ಕೊಂಡು ಹೋಗೋದು ತುಂಬ ಒಳ್ಳೆಯದು. ಪ್ರಯಾಣಕ್ಕೆ ಹೋಗ್ತಾ ಇರ್ತೀವಿ, ಬಸ್ಸಲ್ಲಿ ಕಾರಲ್ಲೆಲ್ಲ ಟ್ರಾವೆಲ್ ಮಾಡ್ತೀವಿ, ಆವಾಗಲೂ ಅಷ್ಟೇ ಬಿಲ್ವಪತ್ರೆ, ದೇವರ ಅಕ್ಷತೆ ಆಗಿರಲಿ, ಗರ್ಕೆ ಆಗಿರಲಿ, ಮತ್ತು ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿರುವಂಥ ಕುಂಕುಮ, ದೇವಸ್ಥಾನದಾಗಿರ್ಬೋದು, ಮನೇಲಿರೋದೇ ಆಗಿರ್ಬೋದು, ಕುಂಕುಮಗಳನ್ನ ಹಣೆಗೆ ಹಚ್ಕೊಂಡು ಹೋಗೋದಾಗಿರ್ಬೋದು, ಈ ಥರದ್ದೆಲ್ಲ ನಮಗೆ ಒಂದು ರೀತಿ ಬರುವಂಥ ಆಪತ್ತು ವಿಪತ್ತುಗಳನ್ನು ಕಡಿಮೆ ಮಾಡುತ್ತೆ. ಕೆಲವರು ಬಟ್ಟಿಟ್ಕೊಂಡೇ ಹೋಗೋದಿಲ್ಲ, ನಮಗಿದೆಲ್ಲ ಅಭ್ಯಾಸ ಇಲ್ಲ ಅಂತಾರೆ. ಮಕ್ಕಳಂತೂ ಹೇಳೋದು ಮಾತು ಕೇಳೋದೇ ಇಲ್ಲ. ಸ್ಕೂಲ್ಗೆ ಹೋಗಲಿ, ಕಾಲೇಜ್ಗೆ ಹೋಗಲಿ, ಅಥವಾ ಹೊರಗಡೆ ಕೆಲ್ಸಕ್ಕೆ ಹೋಗೋರೇ ಆಗಿರಲಿ, ಇದನ್ನೆಲ್ಲ ಕೇಳೋದೇ ಇಲ್ಲ. ಆದಷ್ಟು ಒಂದು ಸ್ವಲ್ಪ ಮನೇಲಿ ಅರ್ಚನೆ ಮಾಡಿರೋಂಥ ಕುಂಕುಮನಾದರೂ ಹಣೆಗೆ ಹಚ್ಕೊಂಡು ಹೋಗಬೇಕು. ಇಲ್ಲಾಂದರೆ ಈ ರೀತಿ ನಾವು ಅರ್ಚನೆ ಮಾಡಿರೋಂಥ ಹೂಗಳು, ಬಿಲ್ವಪತ್ರೆ, ಗರ್ಕೆ ಇದನ್ನೆಲ್ಲ ತೆಗೆದಿಟ್ಟಿರಬೇಕು. ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ಳಿ. ಒಣಗಿದ್ರೂ ಕೂಡ ಇದು ಅದರ ಶಕ್ತಿನ ಕ ಕಳ್ಕೊಳ್ಳೋದಿಲ್ಲ. ಬಿಲ್ವಪತ್ರೆ ಕೂಡ ಅಷ್ಟೇ, ಅದು ಸುತ್ತಮುತ್ತ ಇರುವಂಥ ಪಾಸಿಟಿವ್ ಎನರ್ಜಿಯನ್ನು ತನ್ನ ಹತ್ರ ಆಕರ್ಷಣೆ ಮಾಡ್ಕೊಳ್ಳುತ್ತೆ. ಹಾಗಾಗಿನೇ ಹೇಳ್ತಾ ಇರೋದು. ನಾನು ಇದನ್ನು ತುಂಬ ಸಲ ಹೇಳಿದ್ದೀನಿ, ನೀವು ಕೂಡ ಹಾಗೆ ಮಾಡಿ. ಬಿಲ್ವಪತ್ರೆನ ಹೆಚ್ಚಾಗಿ ಪೂಜೆಗೆ ಉಪಯೋಗಿಸಿ. ದೇವಸ್ಥಾನದಲ್ಲಿ ಕೊಟ್ಟರು ಕೂಡ ಅಷ್ಟೇ, ಅದನ್ನು ತೊಗೊಂಡು ಬಂದು ಮನೇಲಿ ಇಟ್ಕೊಳ್ಳಿ. ಈ ರೀತಿ ಹೊರಗಡೆ ಹೋಗೋರಿಗೆ ಅವ್ರ ಜೇಬಲ್ಲಿ ಪರ್ಸಲ್ಲಿ ಹಾಕಿ ಕಳಿಸಿ, ಒಳ್ಳೆಯದೇ ಆಗುತ್ತೆ. ಹಾಗೆ ಇನ್ನೊಬ್ಬರು ಕೇಳಿದ್ದಾರೆ, ಪದ್ಮಾವತಿ ವ್ರತನ ಐವತ್ತು ದಿನ ಮಾಡಿದ್ದೀನಿ, ಈಗ ಬೇರೆ ಕೆಲಸದ ಒತ್ತಡದಿಂದ ಅರ್ಧಕ್ಕೆ ನಿಲ್ಲಿಸಬೇಕಾಗಿದೆ, ಏನಾದರೂ ದೋಷ ಬರುತ್ತಾ ಅಂತ. ದೋಷ ಏನೂ ಬರೋದಿಲ್ಲ. ಸಂಕಲ್ಪ ಮಾಡಿದ್ಮೇಲೆ ಪೂರ್ತಿ ಅಷ್ಟು ದಿನ ಕಂಪ್ಲೀಟ್ ಮಾಡಬೇಕು, ಇಲ್ಲಾಂದರೆ ನೀವು ಮಾಡಿರುವಂಥ ಪೂಜಾ ಫಲ ಸಿಗೋದಿಲ್ಲ ಅಷ್ಟೇ. ಅಂದರೆ ನೀವು ಯಾವ ಕಾರಣಕ್ಕೆ ನಿಲ್ಲಿಸ್ತಾ ಇದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದರೆ ಪ್ರತಿಯೊಂದು ಕೂಡ ದೇವ್ರಿಗೆ ಗೊತ್ತೇ ಇರುತ್ತೆ, ದೇವ್ರಿಗೆ ಗೊತ್ತಿಲ್ಲದಿರೋದು ಏನೂ ಇರೋದಿಲ್ಲ. ಹಾಗಾಗಿ ಏನಾದರೂ ತೀರಾ ಅನಿವಾರ್ಯ ಕಾರಣದಿಂದ ನೀವು ಅರ್ಧಕ್ಕೆ ನಿಲ್ಲಿಸ್ಬೇಕಾಗಿ ಬಂದರೆ ಪರವಾಗಿಲ್ಲ, ಯಾವುದೇ ರೀತಿ ದೋಷ ಅಂತೂ ಬರೋದಿಲ್ಲ. ನೀವು ಮಾಡಿರುವಂಥ ಪೂಜೆ ಎಷ್ಟು ನೀವು ಮಾಡಿರ್ತೀರೋ ಅದಕ್ಕೆ ತಕ್ಕ ಹಾಗೆ ಫಲ ಸಿಗುತ್ತೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಭಯ ಪಡುವಂಥದ್ದೆಲ್ಲ ಏನೂ ಇಲ್ಲ. ಕೆಲವು ಸಲ ಏನಾಗುತ್ತೆ, ಎಷ್ಟೋ ಪೂಜೆಗಳು ನಾವು ಕಂಪ್ಲೀಟ್ ಮಾಡೋದಕ್ಕೆ ಆಗೋದೇ ಇಲ್ಲ. ನಿಮಗೆ ಅಂತಲ್ಲ, ನನಗೂ ಕೂಡ ಅಷ್ಟೇ ಎಷ್ಟೋ ಸಲ ಆ ರೀತಿ ಆಗಿದೆ. ಏನೂ ಮಾಡೋದಕ್ಕಾಗಲ್ಲ. ಮುಂದೆ ಯಾವಾಗಲಾದರೂ ಸಮಯ ನೋಡಿಕೊಂಡು ಯಾವುದೇ ರೀತಿ ಒಂದು ಕೆಲಸದ ಒತ್ತಡ ಏನು ಇಲ್ಲದೆ ಇರುವಂಥ ಸಮಯದಲ್ಲಿ ಮತ್ತೆ ಇನ್ನೊಂದು ಸಲ ನಾನು ಮಾಡ್ತೀನಿ, ಕಂಪ್ಲೀಟಾಗಿ ಮಾಡ್ತೀನಿ ಅಂತ ದೇವಿ ಹತ್ರನೇ ಕೇಳ್ಕೊಳ್ಳಿ. ತಾಯಿ ಎಲ್ಲನೂ ಕೂಡ ಅರ್ಥ ಮಾಡ್ಕೋತಾರೆ. ಮತ್ತೆ ಹೇಳ್ತಾ ಇದ್ದೀನಿ, ಈ ಥರ ಏನಾದರೂ ಆದಾಗ ಯಾವುದೇ ರೀತಿ ದೋಷ ಅಂತೂ ಬರೋದಿಲ್ಲ. ನೀವು ಎಷ್ಟು ಪೂಜೆ ಮಾಡಿರ್ತೀರೋ ಅದಕ್ಕೆ ತಕ್ಕಂಥ ಫಲ ನಿಮಗೆ ಸಿಗುತ್ತೆ ಅಷ್ಟೇ. ಇದರಲ್ಲಿ ಯಾವುದೇ ರೀತಿ ಭಯ ಅಂತೂ ಇಟ್ಕೊಳ್ಳೋಕೆ ಹೋಗಬೇಡಿ. ಇನ್ನೊಂದು ಕಾಮನ್ ಆಗಿರೋ ಪ್ರಶ್ನೆ ಅಂದರೆ, ಯಾವ ಪೂಜೆ ಮಾಡಿದ್ರೂ ಫಲ ಸಿಗ್ತಾ ಇಲ್ಲ, ಹಣದ ಸಮಸ್ಯೆ ಅಂತೂ ಕಡಿಮೆನೇ ಆಗ್ತಾ ಇಲ್ಲ, ಎರಡು ವರ್ಷ ಆಯಿತು, ಮೂರು ವರ್ಷ ಆಯಿತು, ಐದು ವರ್ಷ ಆಯಿತು, ಎಲ್ಲ ಮಾಡ್ತಾ ಇದ್ದೀನಿ, ನನಗೇನೂ ಪ್ರಯೋಜನ ಅನ್ನೋದೇ ಆಗ್ತಾ ಇಲ್ಲ ಅಂತ. ದೊಡ್ಡವರೊಂದು ಮಾತು ಹೇಳ್ತಾರೆ, ಕರ್ಮ ಕಳಿಬೇಕು ಅಂತ ಅಲ್ವಾ? ಕರ್ಮ ಕಳೆದ್ರೆ ಎಲ್ಲ ತಾನಾಗೆ ಸಿಗುತ್ತೆ, ಯೋಚನೆ ಮಾಡಬೇಡಿ. ಅದೇನೆಂದರೆ ಈಗ ನಮ್ಮ ಸಮಸ್ಯೆಗಳು ಎಷ್ಟು ವರ್ಷದಿಂದ ಇರುತ್ತೋ ಅದು ಬಗೆಹರಿಬೇಕು ಅಂದರೆ ಅಷ್ಟು ವರ್ಷ ಬೇಕೇ ಬೇಕು ಟೈಮ್ ಅಲ್ವಾ? ನಾನಿದು ತುಂಬ ಸಲ ಹೇಳಿದ್ದೀನಿ. ಏನಾದರೂ ಒಂದಷ್ಟು ದಾರ ಆಗಿರಲಿ, ಏನೇ ಆಗಿರಲಿ, ಗಂಟಾಗ್ಬಿಟ್ಟಿರುತ್ತೆ, ಸಿಕ್ಕಾಗಿರುತ್ತೆ, ಅದನ್ನು ಚಿಟಿಕೆ ಹೊಡೆದಾಗೆ ಬಿಡ್ಸೋಕ್ಕಾಗತ್ತಾ? ಇಲ್ಲ ಅಲ್ವಾ? ನಿಧಾನವಾಗಿ ಒಂದೊಂದೇ ಎಳೆ ತೆಗೆದು ಬಿಡಿಸಿ ನೀಟಾಗಿ ಇಟ್ಕೊಂಡ್ರೆ ಅದು ನಮಗೆ ಉಪಯೋಗಕ್ಕೆ ಬರುತ್ತೆ. ಅದೇ ರೀತಿಯೇ ಸಮಸ್ಯೆಗಳು ಕೂಡ ಅಷ್ಟೇ. ನಮಗೆ ಒಂದು ವರ್ಷ ನಾವು ಕಷ್ಟ ಅನುಭವಿಸಿದ್ರೆ ಅದು ಅದರಿಂದ ಹೊರಗಡೆ ಬರೋದಕ್ಕೂ ನಮ್ಗೆ ಒಂದು ವರ್ಷ ಟೈಮ್ ಬೇಕಾಗುತ್ತೆ. ಎರಡು ವರ್ಷ ಆಗಿದ್ದರೆ ಅದರಿಂದ ಹೊರಗಡೆ ಬರೋದಕ್ಕೆ ನಮ್ಗೆ ಎರಡು ವರ್ಷ ಟೈಮ್ ಬೇಕು. ಇದೇ ರೀತಿಯೇ ಮೂರು ವರ್ಷ, ಐದು ವರ್ಷ ಇದೇ ರೀತಿಯೇ. ಆದರೆ ಮಾಡಿರುವಂಥ ಪೂಜಾ ಫಲ ಖಂಡಿತ ನಮಗೆ ಬಡ್ಡಿ ಸಮೇತ ಸಿಕ್ಕೇ ಸಿಗುತ್ತೆ. ನಂಬಿಕೆಯನ್ನು ಕಳ್ಕೊಬಾರ್ದು ಯಾವಾಗ್ಲೂ. ನಂಬಿಕೆ ಇಟ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಇನ್ನೊಂದು ಕಾಮನ್ ಆಗಿರೋ ಪ್ರಶ್ನೆ ಅಂತಂದರೆ ನಾನ್ ವೆಜ್ ಬಗ್ಗೆ ಕೇಳಿದ್ದಾರೆ. ಉಪ್ಪಿನ ದೀಪ ಹಚ್ತೀನಿ, ಅವತ್ತು ನಾನ್ ವೆಜ್ ತಿನ್ಬೋದಾ? ಲಕ್ಷ್ಮೀ ಪೂಜೆಗಳು ಮಾಡಬೇಕು ಅಂತ ಆಸೆ, ನಾನ್ ವೆಜ್ ಎಷ್ಟು ದಿನ ಬಿಡಬೇಕು? ನನಗೆ ಇದಕ್ಕೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ನಾನ್ ವೆಜ್ ಬಗ್ಗೆ ಇಷ್ಟೊಂದು ಪ್ರಶ್ನೆ ಕೇಳಿದ್ದೀರಾ. ಉಪ್ಪಿನ ದೀಪ ಹಚ್ತಾ ಇದ್ದೀನಿ, ನಾನ್ ವೆಜ್ ಅವತ್ತು ದಿನ ತಿನ್ಬೋದಾ ಅಂತ. ಮತ್ತು ಈಗ ಲಕ್ಷ್ಮೀ ಪೂಜೆಗಳು, ವ್ರತಗಳೆಲ್ಲ ಮಾಡಬೇಕು ಅಂತ ಆಸೆ, ಎಷ್ಟು ದಿನ ನಾನ್ ವೆಜ್ ತಿನ್ನಬಾರ್ದು, ಮನೆಯವರು ಮಾಡಿಕೊಡ್ಬೋದಾ ಮಾಡಿಕೊಡ್ಬಾರ್ದಾ, ಇದ್ರ ಬಗ್ಗೆ ನಾನು ಕೂಡ ಕಮೆಂಟಲ್ಲೇ ಸಾಕಷ್ಟು ರಿಪ್ಲೈ ಮಾಡಿರ್ತೀನಿ. ಮತ್ತು ವಿಡಿಯೋದಲ್ಲೂ ಕೂಡ ಮಧ್ಯೆ ಮಧ್ಯದಲ್ಲಿ ಹೇಳ್ತಾ ಇರ್ತೀನಿ, ಈ ಥರ ಇದ್ರ ಬಗ್ಗೆನೇ ಕೇಳ ಹೇಳ್ತಾ ಇರ್ತೀನಿ. ಆದರೂ ಕೂಡ ಪತ್ ಮತ್ತೆ ಮತ್ತೆ ಇದ್ರ ಬಗ್ಗೆ ಪ್ರಶ್ನೆಗಳು ಬರ್ತಾನೆ ಇದೆ. ಹಾಗಾಗಿ ಇವತ್ತು ಕ್ಲಿಯರಾಗಿ ಹೇಳ್ತೀನಿ, ದಯವಿಟ್ಟು ಗಮನ ಕೊಟ್ಟು ಕೇಳಿಸ್ಕೊಳ್ಳಿ. ನಾವೀಗ ಒಂದು ವ್ರತ ಪೂಜೆ ಏನಾದರೂ ಮಾಡ್ತೀವಿ ಅಂತಂದರೆ ಮನಸ್ಸಿನಿಂದ ಮಾಡಬೇಕು. ಕಾಯ ವಾಚ ಮನಸ್ಸ ಮಾಡಲೇಬೇಕು ಅಲ್ವಾ? ನಾವು ಏನನ್ನೂ ತ್ಯಾಗ ಮಾಡಲಿಲ್ಲ ಅಂತಂದರೆ ದೇವರು ನಮಗೇನಾದರೂ ಕೊಡಬೇಕು ಅಂದಾಗ ಯಾವ ರೀತಿ ಕೊಡ್ತಾರೆ ಯೋಚನೆ ಮಾಡಿ ಅಲ್ವಾ? ಅದಕ್ಕೆ ಹೇಳ್ತಾ ಇರೋದು, ಯಾವುದ್ರ ಮೇಲೂ ನಾವು ಅತಿಯಾಗಿ ಆಸೆ ಇಟ್ಕೋಬಾರ್ದು. ಒಂದು ವ್ರತ ಪೂಜೆ ಮಾಡ್ತೀವಿ ಅಂದಾಗ ಸಂಪೂರ್ಣವಾಗಿ ದೇವರಿಗೆ ನಮ್ಮನ್ನು ನಾವು ಅರ್ಪಿಸ್ಕೋಬೇಕು. ಹೀಗಿರುವಾಗ ಮನಸ್ಸನ್ನು ಆ ಕಡೆ ಇಟ್ಟು ನಾವು ಈ ಕಡೆ ವ್ರತನೂ ಮಾಡಬೇಕು, ಪೂಜೆನೂ ಮಾಡಬೇಕು, ಆ ಕಡೆ ತಿನ್ನಲೂಬೇಕು ಅಂದರೆ ಇದು ಹೇಗೆ ಸಾಧ್ಯ? ಪಾಪ ತಿಂದು ಅಭ್ಯಾಸ ಇರೋರಿಗೆ ಏನೂ ಹೇಳೋದಕ್ಕಾಗಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಯಾವುದಾದ್ರೂ ವ್ರತ ಮಾಡಬೇಕು ಅಂದ್ಕೊಂಡಿದ್ರೆ ಬಿಡಲೇಬೇಕು. ನಲವತ್ತೆಂಟು ದಿನ ಮಾಡ್ತೀರಾ ಅಂತ ಸಂಕಲ್ಪ ಮಾಡಿದ್ಮೇಲೆ ನಲವತ್ತೆಂಟು ದಿನ ಬಿಡಲೇಬೇಕು. ಒಂದು ಮಂಡಲದ ಪೂಜೆ ಅಂತಂದರೆ ಅದಕ್ಕೆ ಅಷ್ಟೊಂದು ಮಹತ್ವ ಇದ್ದೇ ಇರುತ್ತೆ. ಆ ಕಾರಣಕ್ಕೇ ಹೇಳೋದು. ಇಷ್ಟು ಸಲ ಇದ್ರ ಬಗ್ಗೆನೇ ಪ್ರಶ್ನೆ ಕೇಳ್ತೀರಾ. ಮತ್ತು ಐದು ವಾರ ಎಂಟು ವಾರ ಅಂದಾಗ ಅಷ್ಟು ವಾರ ಬಿಡಲೇಬೇಕು.
ತುಂಬ ಅಂದರೆ ತುಂಬ ಒಳ್ಳೆಯದು. ನಿಮಗೆ ಅಷ್ಟೇ ಬೇಗ ಫಲಗಳು ಕೂಡ ಸಿಗುತ್ತೆ. ಇನ್ನೂ ಕೂಡ ಕೆಲವು ದಿನಗಳಲ್ಲಿ ತಿನ್ನಲೇಬಾರ್ದು ಅಂತಲೇ ಶಾಸ್ತ್ರದ ಪ್ರಕಾರ ಇದೆ. ಮಂಗಳವಾರ ಕೂಡ ಅಷ್ಟೇ, ಮಂಗಳವಾರ ಮನೇಲಿ ನಾನ್ ವೆಜ್ ಮಾಡಲೂಬಾರ್ದು, ತಿನ್ನಲೂಬಾರ್ದು. ಷಷ್ಠಿ, ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಏಕಾದಶಿ, ಚತುರ್ದಶಿ ಇಂಥ ದಿನಗಳಲ್ಲಿ ಮಾಡಬಾರ್ದು ಮನೇಲಿ, ತುಂಬ ಒಳ್ಳೆಯದು. ಆದರೆ ತಿನ್ನುವಂಥವ್ರು ಮನೇಲಿ ಮಕ್ಕಳಾಗಿರಲಿ ದೊಡ್ಡವರಾಗಿರಲಿ ಕೆಲವರು ಬೇಕೇ ಬೇಕು ಅಂತಾರೆ, ಆವಾಗ ಏನೂ ಮಾಡೋಕ್ಕಾಗಲ್ಲ. ಆದರೆ ಇಂಥ ದಿನಗಳಲ್ಲಿ ಆದಷ್ಟು ಕಡಿಮೆ ಮಾಡೋದು ತುಂಬ ಒಳ್ಳೆಯದು. ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮಕ್ಕಳ ಏಳಿಗೆಗೆ ಇದೆಲ್ಲ ತುಂಬಾ ಒಳ್ಳೆಯದು.
ಇನ್ನೊಂದು ರೀತಿಲಿ ಹೇಳೋದಾದರೆ ನಮ್ಮ ಪೂಜೆಗೂ ಊಟಕ್ಕೂ ಯಾವುದೇ ರೀತಿ ಸಂಬಂಧ ಇರೋದಿಲ್ಲ. ಎಲ್ಲನೂ ಕೂಡ ಹೊಟ್ಟೆ ತುಂಬೋದಕ್ಕೆ ಏನೋ ಒಂದು ತಿನ್ನಬೇಕು ಆ ಸಮಯಕ್ಕೆ. ಆದರೆ ಊಟದಲ್ಲಿ ಇದು ತಿನ್ನಬೇಕು ಇದು ತಿನ್ನಬಾರ್ದು ಅನ್ನೋಂಥದ್ದು ಏನೂ ಇಲ್ಲ. ಏನಂದರೆ ಈ ರೀತಿ ಪೂಜೆ, ವ್ರತ ಈ ಥರದ್ದೆಲ್ಲ ಮಾಡುವಂಥ ಸಮಯದಲ್ಲಿ ಆದಷ್ಟು ಸಾತ್ವಿಕ ಆಹಾರ ತುಂಬ ಒಳ್ಳೆಯದು. ನಮ್ಮ ದೇಹಕ್ಕೂ ಮನಸ್ಸಿಗೂ ಅದು ಒಳ್ಳೆ ರೀತಿ ಪರಿಣಾಮನ ಬೀರುತ್ತೆ. ಕೆಲವೊಂದು ತ ತರಕಾರಿಗಳಾಗಿರಲಿ, ಪದಾರ್ಥಗಳಾಗಿರಲಿ, ಏನಂದರೆ ಈಗ ಈರುಳ್ಳಿ ಬೆಳ್ಳುಳ್ಳಿ ಉಪವಾಸ ಸಮಯದಲ್ಲಿ ತಿನ್ನಬಾರ್ದು, ಯಾವುದೇ ಪೂಜೆ ಸಂದರ್ಭದಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಅಡುಗೆನೇ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕೆಂದರೆ ಅದರಲ್ಲಿ ತಾಮಸಿಕ ಗುಣಗಳು ಹೆಚ್ಚಾಗಿರುತ್ತೆ, ಮತ್ತು ನಾನ್ ವೆಜ್ ಕೂಡ ಅದೇ ರೀತಿಯೇ. ಹಾಗಾಗಿ ಇಂಥ ಪೂಜೆ ಸಂದರ್ಭಗಳಲ್ಲಿ ತಾಮಸಿಕ ಆಹಾರಗಳನ್ನು ಹೆಚ್ಚಾಗಿ ತಗೋಬಾರ್ದು. ನಮ್ಮ ಮನಸ್ಸು ಮತ್ತು ದೇಹ ಎರಡೂ ಕೂಡ ಶುದ್ಧವಾಗಿರಬೇಕು, ಹಗುರವಾಗಿರಬೇಕು. ಆ ಕಾರಣಕ್ಕೋಸ್ಕರ ಸಾತ್ವಿಕ ಆಹಾರಗಳನ್ನು ತಗೋಬೇಕು ಅಂತ ಹೇಳೋದು. ಅದು ಬಿಟ್ಟರೆ ತಿನ್ನಲೇಬಾರ್ದು, ತಿಂದರೆ ದೊಡ್ಡ ತಪ್ಪಾಗುತ್ತೆ ಅನ್ನೋ ಥರ ಏನೂ ಇಲ್ಲ. ಇನ್ನು ಕೆಲವರು ಕೇಳ್ತಾ ಇರ್ತೀರ, ಮಧ್ಯಾಹ್ನ ನಾನ್ ವೆಜ್ ಊಟ ಮಾಡಿ ಸಂಜೆಗೆ ತಲೆಗೆ ಸ್ನಾನ ಮಾಡ್ಕೊಂಡು ದೀಪ ಹಚ್ಬೋದಂತ. ಈ ಥರ ಮಾಡೋಕ್ಕೆ ಹೋಗ್ಬೇಡಿ. ಬೇಕಾದರೆ ಬೆಳಗ್ಗೆನೇ ಬೇಗ ಪೂಜೆ ಮಾಡಿಬಿಡಿ, ನೀವು ಬೇಕಾದರೆ ಮಧ್ಯಾಹ್ನ ನಾನ್ ವೆಜ್ ಊಟ ಮಾಡ್ಕೊಳ್ಳಿ.
ಅದೇ ಮನಸ್ಸಿನಿಂದ ನಿಷ್ಠೆಯಿಂದ ವ್ರತ ಮುಗಿಯೋವರೆಗೂ ನಾನು ತಿನ್ನಲ್ಲ, ನಾನು ಅಷ್ಟು ನಿಷ್ಠೆಯಿಂದ ಈ ಒಂದು ವ್ರತನ ಮಾಡ್ತೀನಿ, ನನಗೆ ಒಳ್ಳೆ ಫಲಗಳು ಸಿಗಬೇಕು ಅಂತ ಗಟ್ಟಿ ನಿರ್ಧಾರ ಮಾಡಿಕೊಂಡು ಬಿಟ್ಬಿಡಿ, ತುಂಬಾ ಒಳ್ಳೆಯದು. ಬಿಡೋಕ್ಕಾಗಲ್ಲ ಅಂತ ಅನ್ನೋರು ಪೂಜೆ ಮಾಡಿದ ದಿನ ತಿನ್ನಕ್ಕೆ ಹೋಗಬೇಡಿ. ಆ ದಿನ ಮನೆಯವ್ರು ಯಾರಾದರೂ ಹೊರಗಡೆ ತಿನ್ಕೊಂಡು ಬರ್ತೀವಿ ಅಂದರೆ ಆದಷ್ಟು ಹೇಳಿ ತಿನ್ನಬೇಡಿ ಅಂತ. ಕೇಳ ಮಾತು ಕೇಳೋದಿಲ್ಲ ಅನ್ನೋದಾದರೆ ಹೊರಗಡೆ ತಿನ್ನೋ ಹಾಗಿದ್ರೆ ತಿನ್ಕೊಳ್ಳಿ. ದಯವಿಟ್ಟು ಆ ಒಂದು ದಿನ ಮಾತ್ರ ಮನೇಲಿ ಮಾಡಬೇಡಿ. ಅದರಲ್ಲೂ ಉಪ್ಪಿನ ದೀಪ ಹಚ್ಚಿರ್ತೀವಿ, ಬೆಳಗ್ಗೆನೇ ಹಚ್ಬಿಟ್ಟಿರ್ತೀವಿ, ಸಂಜೆ ಮಾಡ್ಕೊಡ್ಬೋದಂದರೆ ಮಾಡೋ ಹಾಗೆ ಇಲ್ಲ. ಮನೇಲಂತೂ ದಯವಿಟ್ಟು ಮಾಡಬೇಡಿ. ಮತ್ತು ಆ ದಿನ ತಿನ್ನಲೂಬಾರ್ದು. ನೀವು ಬರೀ ಲಕ್ಷ್ಮೀ ಪೂಜೆ ಉಪ್ಪಿನ ದೀಪ ಅಂತಲ್ಲ, ಬೇರೆ ಯಾವುದೇ ವ್ರತಗಳನ್ನ ನೀವು ಮಾಡಿದ್ರೂ ಕೂಡ ಅಷ್ಟೇ ತಿನ್ನೋ ಹಾಗಿಲ್ಲ, ಮನೇಲೂ ಕೂಡ ಮಾಡೋ ಹಾಗಿಲ್ಲ ಆ ದಿನ ಮಾತ್ರ. ಬೇರೆ ದಿನ ಬೇಕಾದರೆ ನೀವು ಮಾಡಿಕೊಡಿ, ಮತ್ತು ನೀವು ಕೂಡ ತಿನ್ಬೋದು. ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಆಷಾಢ ಪೂಜೆ ಮಾಡಿ ಸಂಜೆ ವೈಭವಲಕ್ಷ್ಮಿ ಪೂಜೆ ಮಾಡ್ಬೋದಾ ಅಂತ ಕೇಳಿದ್ದೀರಾ. ಖಂಡಿತವಾಗ್ಲೂ ಮಾಡಬಹುದು. ಆದರೆ ತುಂಬಾ ಗಡಿಬಿಡಿ ಅನಿಸುತ್ತೆ, ತುಂಬಾ ಕೆಲಸ ಇರುತ್ತೆ, ಯೋಚನೆ ಮಾಡ್ಕೊಂಡು ಮಾಡಿ. ಲಕ್ಷ್ಮಿ ಅಂದಮೇಲೆ ಎಲ್ಲನೂ ಒಂದೇ. ಆಷಾಢ ಲಕ್ಷ್ಮಿ ಬೇರೆ ಅಲ್ಲ, ವೈಭವ ಲಕ್ಷ್ಮಿ ಬೇರೆ ಅಲ್ಲ, ಅಷ್ಟಲಕ್ಷ್ಮಿಯರು ಅಂದಮೇಲೆ ಎಲ್ಲ ಒಂದೇ ಲಕ್ಷ್ಮೀ ದೇವಿನೇ. ಅವರ ಒಂದು ಅವತಾರಗಳು ಬೇರೆ ಬೇರೆ ಇರುತ್ತೆ ಅಷ್ಟೇ.
ತುಂಬಾ ಗಡಿಬಿಡಿ ಮಾಡ್ಕೊಳಕ್ಕೆ ಹೋಗಬೇಡಿ, ರಿಸ್ಕ್ ತೊಗೊಳಕ್ಕೆ ಹೋಗಬೇಡಿ. ಆರಾಮವಾಗಿ ಸಮಾಧಾನವಾಗಿ ಪೂಜೆ ಮಾಡಬೇಕು. ನೀವು ಸಂಜೆ ಒಟ್ಟಿಗೆ ವೈಭವಲಕ್ಷ್ಮಿ ಪೂಜೆನೇ ಮಾಡಿದ್ರು ಎಲ್ಲ ಕೂಡ ಆ ದೇವಿಗೆ ಸಲ್ಲುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ, ಎರಡೂ ಒಟ್ಟಿಗೆ ಒಂದೇ ಸಲನೇ ಮಾಡ್ಬೋದು. ಹೇಗಿದ್ದರೂ ಬೆಳಗ್ಗೆ ಬೇಕಾದರೆ ನೀವು ಪೂಜೆ ಎಲ್ಲನೂ ಸಿದ್ಧತೆ ಮಾಡಿಕೊಂಡು ಬೆಳಗ್ಗೆ ಪೂಜೆ ಮಾಡಿ. ಅಂದರೆ ಅವಧಿನ ಶುಕ್ರವಾರ ಪೂಜೆ ಮಾಡಿರ್ತೀರ, ಅದು ಲಕ್ಷ್ಮೀ ದೇವಿಗೆ ಸಲ್ಲುತ್ತೆ. ಸಂಜೆ ವೈಭವಲಕ್ಷ್ಮಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಮಾಡಿ. ಆದರೆ ಬೆಳಗ್ಗೆ ಈ ಪೂಜೆ ಮಾಡ್ತೀನಿ, ಸಂಜೆ ಆ ಪೂಜೆ ಮಾಡ್ತೀನಿ ಅಂದರೆ ಎರಡೂ ಒಂದೇ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ನಿಮಗೆ ತುಂಬ ರಿಸ್ಕ್ ಆಗ್ಬೋದು, ಹಾಗಾಗಿ ಹೇಳ್ತಾ ಇದ್ದೀನಿ. ಒಟ್ಟಿಗೆ ಸಂಜೆನೇ ಪೂಜೆ ಮಾಡ್ಬೋದು, ಲಕ್ಷ್ಮೀ ದೇವಿಗೆ ನಿಮ್ಮ ಪೂಜೆ ಸಲ್ಲುತ್ತೆ. ಲಕ್ಷ್ಮೀ ಮುಖವಾಡ ಇಟ್ಟು ಪೂಜೆ ಮಾಡಬೇಕಂತ ಕೇಳಿದ್ದೀರಾ. ನಿಮ್ಮ ಹತ್ರ ಇದ್ದರೆ ಇಟ್ಟು ಪೂಜೆ ಮಾಡಿ, ಇಲ್ಲ ಅಂದರೆ ಏನಿದೆಯೋ ಅದರಲ್ಲೇ ಪೂಜೆ ಮಾಡಿ. ವಿಗ್ರಹ ಇದ್ದರೆ ಅದನ್ನೇ ಇಡಬಹುದು, ಫೋಟೋ ಇದ್ದರೆ ಅದನ್ನು ಇಡಬಹುದು. ಲಕ್ಷ್ಮಿಯ ಮೊಗಸೀರೆ ಇದ್ದರೆ ಅದನ್ನು ಇಟ್ಟು ಪೂಜೆ ಮಾಡಿ. ಹಾಗೆಯೇ ನನ್ನನ್ನು ಕೂಡ ಕೇಳಿದ್ರಿ, ನಿಮ್ಮ ಮನೆಯ ಲಕ್ಷ್ಮಿ ಮೊಗಸೀರಿನ ಹೊಸ ತೊಗೊಂಡ್ರಾ ಅಂತ. ಖಂಡಿತ ನಾನು ಹೊಸ ತೊಗೊಂಡಿಲ್ಲ, ಹಳೇದೇನೆ. ಆ ಹಿಂದೆಗಡೆ ಅದರದ್ದು ಹುಕ್ಕಿರುತ್ತೆ, ಅದು ಮುರಿದೋಗ್ಬಿಟ್ಟಿತ್ತು. ಗೃಹ ಗೃಹ ಪ್ರವೇಶ ಟೈಮಲ್ಲಿ ಮುರಿದೋಗ್ಬಿಟ್ಟಿತ್ತು. ಅದನ್ನು ಬೆಸಸ್ದಾಗ ಹಾಗೆ ಪಾಲಿಷ್ ಮಾಡಿ ಕೊಟ್ಟಿದ್ದಾರೆ ಒಟ್ಟಿಗೆ. ನಾನಂತೂ ಪೂಜೆ ಮಾಡಿರುವಂಥ ಲಕ್ಷ್ಮಿ ಮೊಗಸರಿನ ಹಾಕಿ ಹೊಸದು ತೊಗೊಳ್ಳೋದಿಲ್ಲ, ಯಾಕಂದರೆ ನಮ್ಮನೇಲಿರೋ ಲಕ್ಷ್ಮಿ ಮೊಗಸರಿ ತುಂಬ ಕಳೆಯಾಗಿ ತುಂಬ ಚೆನ್ನಾಗಿದೆ, ಚಿಕ್ಕದಾಗಿದ್ದರೂ ತುಂಬ ಚೆನ್ನಾಗಿದೆ. ಹಾಗಾಗಿ ಅದನ್ನು ಬದಲಾಯಿಸೋದಿಲ್ಲ ನಾನು. ಅಕಸ್ಮಾತ್ ಬದಲಾಯಿಸುವಂಥ ಪರಿಸ್ಥಿತಿ ಬಂದರೂ ಕೂಡ ಅದನ್ನು ಹಾಗೆ ಇಟ್ಕೊಂಡು ಇನ್ನೊಂದು ಹೊಸದು ತೊಗೋತೀನಿ, ಅದನ್ನು ಮಾತ್ರ ನಾನು ಹಾಕೋದಿಲ್ಲ. ನಾನು ದಿನ ಲಕ್ಷ್ಮಿ ಕಳಸ ಇಟ್ಟು ಪೂಜೆ ಮಾಡ್ತೀನಿ, ಇನ್ನೊಂದು ಕಳಸ ಇಡಬೇಕಾ ಅಂತ ಕೇಳಿದ್ದೀರಾ. ಅಂದರೆ ಲಕ್ಷ್ಮೀ ವ್ರತಗಳನ್ನು ಮಾಡೋವಾಗ ಇನ್ನೊಂದು ಕಳಸ ಇಡಬೇಕಾ ಅಂತ. ಇನ್ನೊಂದು ಕಳಸ ಇಟ್ಟು ಪೂಜೆ ಮಾಡಿದ್ರೆ ಒಳ್ಳೆಯದೇನೆ. ಅದು ನೀವು ಯಾವ ಪೂಜೆ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಆಷಾಢದಲ್ಲಿ ಶುಕ್ರವಾರದೊತ್ತು ಲಕ್ಷ್ಮೀ ಪೂಜೆ ಮಾತ್ರ ಮಾಡ್ತೀವಿ ಅಂದರೆ ಏನು ಇಡೋದು ಬೇಡ. ಆದರೆ ವೈಭವ ಲಕ್ಷ್ಮೀ ವ್ರತ ನೀವು ಮಾಡ್ತೀರಾ ಅಂದರೆ ಇಡಲೇಬೇಕು. ನಾನೀಗ ವಿಡಿಯೋದಲ್ಲಿ ಯಾವ ರೀತಿ ತೋರಿಸಿದ್ದೀನೋ ಅದೇ ರೀತಿ ಸಪ್ರೇಟಾಗಿ ಇನ್ನೊಂದು ಕಳಸ ಇಟ್ಟು ಪೂಜೆ ಮಾಡಿ. ಪೂಜೆ ಎಲ್ಲ ಆದಮೇಲೆ ನೀವು ಅದನ್ನು ವಿಸರ್ಜನೆ ಮಾಡುವಂಥ ಸಮಯದಲ್ಲಿ ಈ ಒಂದು ಕಳಸನ ಮಾತ್ರ ವಿಸರ್ಜನೆ ಮಾಡಬಹುದು. ಗೋತ್ರ ಅಂದರೆ ಏನು ಅಂತ ಕೇಳಿದ್ದೀರಾ. ಇದ್ರ ಬಗ್ಗೆ ನಾನು ಸಪ್ರೇಟ್ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ, ಖಂಡಿತ ಪ್ರತಿಯೊಬ್ಬರಿಗೂ ಕೂಡ ಉಪಯೋಗ ಆಗುತ್ತೆ. ಆದರೂ ಸರಳವಾಗಿ ಈ ವಿಡಿಯೋದಲ್ಲಿ ಹೇಳಿರ್ತೀನಿ ನಿಮಗೆ. ಗೋತ್ರ ಅಂದರೆ ಈಗ ಸಪ್ತ ಋಷಿಗಳು ಅಂತ ನೀವು ಕೇಳಿರ್ತೀರಾ, ಅವರ ವಂಶಸ್ಥರು ಅಂದರೆ ಅವರು ಒಂದು ಬೇರಿದ್ದ ಹಾಗೆ ಅದ್ರ ಮುಖಾಂತರ ಎಷ್ಟು ಕೊಂಬೆಗಳು ಬಂದಿರುತ್ತೆ. ನಾವೆಲ್ಲರೂ ಕೂಡ ಅಷ್ಟೇ ಯಾವುದಾದ್ರೂ ಒಬ್ಬರು ಋಷಿಯ ವಂಶಕ್ಕೆ ಸೇರಿದವರೇ ಆಗಿರ್ತೀವಿ. ಹಾಗಾಗಿ ಆ ಋಷಿಯ ಹೆಸರು ಬಂದಿರುತ್ತೆ, ಆ ಹೆಸರಲ್ಲೇ ಗೋತ್ರ ಇರುತ್ತೆ. ಈಗ ಕಶ್ಯಪ ಮಹಾಮುನಿ ಗೋತ್ರ, ಕೌಂಡಿನ್ಯ ಮಹಾಮುನಿ ಗೋತ್ರ, ಈ ಥರ ಆ ಋಷಿಗಳ ಹೆಸರಿರುತ್ತೆ. ನಾವು ಆ ಋಷಿಗಳ ವಂಶಕ್ಕೆ ಸೇರಿದವರು ಅಂತ ಇರುತ್ತೆ. ಇದನ್ನು ನಮ್ಮ ಹಿರಿಯರೇ ನಮಗೆ ಹೇಳ್ಕೊಡ್ಬೇಕು. ಯಾವುದೇ ರೀತಿ ಪ್ರಶ್ನಾಶಾಸ್ತ್ರದ ಮುಖಾಂತರ ಆಗಿರಲಿ, ಯಾರಾದರೂ ಜ್ಯೋತಿಷಿಗಳನ್ನ ಕೇಳೋ ಮುಖಾಂತರ ಆಗಲಿ ತಿಳ್ಕೊಳ್ಳೋದು ತುಂಬಾ ಕಷ್ಟ ಮತ್ತು ಅಸಾಧ್ಯ. ಇದು ನಮ್ಮ ಪೂರ್ವಜರು, ನಮ್ಮ ಹಿರಿಯರೇ ನಮಗೆ ಹೇಳ್ಕೊಡ್ಬೇಕು. ಅಕಸ್ಮಾತ್ ಏನಾದರೂ ಈಗ ನಮಗೆ ಗೋತ್ರ ಗೊತ್ತಿಲ್ಲ ಅಂತಂದರೆ ನಾವು ಶಿವನ ಪೂಜೆ ಮಾಡೋದಾದರೆ ಶಿವಗೋತ್ರ ಅಂತ ಹೇಳ್ಕೊಬೋದು, ವಿಷ್ಣುವಿನ ಪೂಜೆ ಮಾಡೋರಾದರೆ ವಿಷ್ಣು ಗೋತ್ರ ಅಂತ ಹೇಳ್ಕೊಬೋದು ಅಷ್ಟೇ. ಗೊತ್ತಿಲ್ಲದಿರೋರು ಈ ರೀತಿ ಹೇಳ್ಕೊಳ್ಳಿ. ಗೊತ್ತಿರೋರು ನಿಮ್ಮ ಹಿರಿಯರ ಹತ್ರ ಅಥವಾ ಪ್ರಯತ್ನ ಪಟ್ಟು ತಿಳ್ಕೊಬೋದು. ನಿಮ್ಮ ಪೂರ್ವಜರಾಗಲಿ ನಿಮ್ಮ ಹಿರಿಯರಾಗಲಿ ಮನೇಲಿ ಯಾರಾದರೂ ತುಂಬ ದೊಡ್ಡವರು ತಿಳ್ಕೊಂಡಿರೋರಿದ್ದರೆ ಅವ್ರ ಹತ್ರ ಕೇಳಿ ತಿಳ್ಕೊಳ್ಳಿ. ಇದ್ರ ಬಗ್ಗೆ ನಾನು ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಸಪ್ರೇಟ್ ವಿಡಿಯೋ ಮಾಡಿ ತಿಳಿಸ್ತೀನಿ. ಪೀರಿಯಡ್ಸ್ ಆದರೆ ಏನು ಮಾಡಬೇಕು? ಈಗ ವೈಭವ ಲಕ್ಷ್ಮಿಗೆ ಪೂ ವೈಭವ ಲಕ್ಷ್ಮಿ ವ್ರತದ ವಿಡಿಯೋಗೆ ಬಂದಿರುವಂಥ ಪ್ರಶ್ನೆಗಳಿದು. ಪೀರಿಯಡ್ಸ್ ಆದರೆ ಏನು ಮಾಡಬೇಕು ಅಂತ. ಪೀರಿಯಡ್ಸ್ ಆದರೆ ನಿಮ್ಮ ಮನೇಲಿ ಬೇರೆ ಯಾರಾದರೂ ಪೂಜೆ ಮಾಡೋರಿದ್ದರೆ ಆ ವಾರ ನಿಮ್ಮ ಬದಲಿಗೆ ಪೂಜೆ ಮಾಡಿಸಿ. ಯಾರೂ ಇಲ್ಲ ಮನೇಲಿ ಪೂಜೆ ಮಾಡೋರು ಅಂದರೆ ಆ ವಾರ ಸ್ಕಿಪ್ ಮಾಡಿ ಮತ್ತೆ ಮುಂದಿನ ವಾರ ಮಾಡ್ಕೊಂಡು ಹೋಗ್ಬೋದು. ಬೆಳಗ್ಗೆ ಉಪ್ಪಿನ ದೀಪ ಹಚ್ಚಿ ಸಂಜೆ ವೈಭವ ಲಕ್ಷ್ಮಿ ಪೂಜೆ ಮಾಡಬಹುದಾ ಅಂತ ಕೇಳಿದ್ದೀರ. ಖಂಡಿತ ಮಾಡಬಹುದು. ಅಥವಾ ಸಂಜೆಗೇನೆ ಎರಡೂ ಕೂಡ ಒಟ್ಟಿಗೆನೂ ಮಾಡಬಹುದು. ಒಂದು ಸೈಡಲ್ಲಿ ಉಪ್ಪಿನ ದೀಪ ಹಚ್ಚಿರ್ತೀರ, ಇನ್ನೊಂದು ಕಡೆ ನೀವು ವೈಭವ ಲಕ್ಷ್ಮಿ ಕಳಸ ಇಟ್ಟು ಪೂಜೆ ಮಾಡ್ತೀರಾ, ಎರಡೂ ಕೂಡ ಒಟ್ಟಿಗೆನೂ ಮಾಡಬಹುದು. ಅಥವಾ ಬೆಳಗ್ಗೆ ದೀಪ ಹಚ್ಚಿ ಸಂಜೆ ನೀವು ಪೂಜೆ ಮಾಡ್ತೀರಾ ಅಂದರೆ ಖಂಡಿತ ಆ ಥರನೂ ಕೂಡ ಮಾಡ್ಬೋದು. ಸಂಕಲ್ಪ ಹೇಳೋಕೆ ಬರಲ್ಲ ಅಂದರೆ ಹಾಗೆ ಪೂಜೆ ಮಾಡ್ಬೋದಾ ಅಂತ ಕೇಳಿದ್ದಾರೆ. ಖಂಡಿತವಾಗ್ಲೂ ಮಾಡ್ಬೋದು. ಸಂಕಲ್ಪ ಮಂತ್ರ ಹೇಳ್ಕೊಂಡೇ ಮಾಡಬೇಕು ಅಂತ ಏನಿಲ್ಲ. ನಾನು ಎಷ್ಟೋ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಕೈಯಲ್ಲಿ ಹೂವು ಅಕ್ಷತೆ ಇಟ್ಕೊಂಡು ಯಥಾಶಕ್ತಿ ಇಂಥ ದಿನದಲ್ಲಿ ನಾನು ಇಂಥ ಪೂಜೆ ಮಾಡ್ತಾ ಇದ್ದೀನಿ, ನನ್ನ ಪೂಜೆನ ಸ್ವೀಕರಿಸಿ ಅಂತ ಹೇಳ್ಕೊಂಡು ಆ ಹೂವು ಅಕ್ಷತೆಯನ್ನು ದೇವರ ಹತ್ರ ಹಾಕಿ ಅಂತಲೇ ಹೇಳಿದ್ದೀನಿ. ಅದೇ ರೀತಿಯೇ ಹೇಳ್ಕೊಳ್ಳಿ. ನಿಮ್ಮ ಇಷ್ಟದ ದೇವರನ್ನು ನೆನೆಸ್ಕೊಳ್ಳಿ, ನಿಮ್ಮ ಮನೆ ದೇವರನ್ನು ನೆನೆಸ್ಕೊಂಡು ನೀವು ಹೇಳ್ಕೊಳ್ಳಿ. ನಿಮ್ಮ ಸಮಸ್ಯೆ ಏನಿದೆ ಅದನ್ನು ಹೇಳ್ಕೊಂಡು ಯಾವ ಪೂಜೆ ಮಾಡ್ತಾ ಇದ್ದೀರಾ ಅಂತ ಹೇಳ್ಕೊಂಡು ಆಮೇಲೆ ಆ ಹೂವು ಅಕ್ಷತೆಯನ್ನು ದೇವರ ಹತ್ರ ಹಾಕಿ ಬೇಡ್ಕೊಳ್ಳಿ. ಖಂಡಿತ ಅದು ನಿಮ್ಮ ಸಂಕಲ್ಪ ಭಗವಂತನಿಗೆ ತಲುಪುತ್ತೆ. ಮತ್ತೆ ಜ್ಯೇಷ್ಠಾದೇವಿ ಪೂಜೆನ ಯಾವಾಗ ಮಾಡಬಹುದು? ಖಂಡಿತ ಮುಂದೆ ನಾನು ಯಾವಾಗಲ ಮತ್ತೆ ತಿಳಿಸ್ತೀನಿ ಇದನ್ನು. ಆಷಾಢ ಮಾಸದಲ್ಲಿ ಆಷಾಢ ಶುರುವಾಗೋಕ್ಕೂ ಮುಂಚೆ ಯಾಕೆ ಮಾಡಬೇಕು ಅಂದರೆ, ನೋಡಿ ಈಗ ಕಂಟಿನ್ಯೂಸ್ ಆಗಿ ಈಗ ಪೂಜೆಗಳು, ಲಕ್ಷ್ಮೀ ಪೂಜೆ ಆಗಿರಲಿ ಅಥವಾ ವೈಭವ ಲಕ್ಷ್ಮಿ ವ್ರತ ಆಗಿರಲಿ, ಮತ್ತು ವರಮಹಾಲಕ್ಷ್ಮಿ ಹಬ್ಬ, ಇನ್ನು ಶ್ರಾವಣ ಮಾಸ ಶುರು ಆದರೂ ಕೂಡ ಸಾಲು ಸಾಲು ಹಬ್ಬಗಳೇ ಬರುತ್ತೆ. ಹಾಗಾಗಿ ಮುಂಚಿತವಾಗಿಯೇ ಜ್ಯೇಷ್ಠ ಮಾಸದಲ್ಲೇ ನೀವು ಮಾಡಿಬಿಟ್ರೆ ಒಂದು ರೀತಿ ಮನೇಲಿರುವಂಥ ನೆಗೆಟಿವಿಟಿನ ನೀವು ಹೊರಗಡೆ ಹಾಕ್ದಾಗತ್ತೆ. ಹಾಗಾಗಿ ಹೇಳಿದ್ದು ಅಷ್ಟೇ. ಮತ್ತೆ ಯಾವಾಗ ಮಾಡ್ಬೋದು ಅಂದರೆ ಭಾದ್ರಪದ ಮಾಸದಲ್ಲಿ ಮಾಡ್ಬೋದು. ಆ ಡೇಟನ್ನು ನಾನು ಖಂಡಿತ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೀನಿ ನಿಮಗೆ. ಬೆಲ್ಲದ ದೀಪ ಹಚ್ಚಿದ ಮೇಲೆ ಏನು ಮಾಡಬೇಕು ಆ ಬೆಲ್ಲನ ಅಂತ ಕೇಳಿದ್ದೀರಾ. ಇದನ್ನು ನಾನು ವಿಡಿಯೋಗಳಲ್ಲಿ ತಿಳಿಸಿರ್ತೀನಿ, ಆದರೆ ಸ್ಕಿಪ್ ಮಾಡಿ ವಿಡಿಯೋ ನೋಡೋದ್ರಿಂದ ನಿಮಗೆ ಈ ಮಾಹಿತಿ ಕೂಡ ಸಿಗೋದಿಲ್ಲ. ಬೆಲ್ಲ ಹಚ್ ಬೆಲ್ಲದ ದೀಪ ನೀವು ಮನೇಲಿ ಹಚ್ಚಿದ ಮೇಲೆ ಆ ಬೆಲ್ಲ ಮತ್ತು ಅಕ್ಕಿನ ಸಿಹಿ ಅಡುಗೆಗೇ ಉಪಯೋಗಿಸ್ಬೇಕು. ಇಲ್ಲ ಅಂದರೆ ನೀವು ದಯವಿಟ್ಟು ಕೆಲವರು ಕಮೆಂಟ್ಸನ್ನು ಓದಿ, ತುಂಬ ಜನ ಇದೇ ರೀತಿ ಪ್ರಶ್ನೆಗಳನ್ನ ಕೇಳಿರ್ತಾರೆ. ಸಾಕಷ್ಟು ಪ್ರಶ್ನೆಗಳಿಗೆ ನಾನು ಅಲ್ಲೇ ರಿಪ್ಲೈ ಕೂಡ ಮಾಡಿರ್ತೀನಿ. ನಿಮಗೆ ಕಮೆಂಟ್ಸಲ್ಲೂ ಕೂಡ ಉತ್ತರ ಸಿಕ್ಬಿಡುತ್ತೆ. ಬೆಲ್ಲದ ದೀಪ ಮನೇಲಿ ಹಚ್ಚೋರು ಆ ದೀ ಆ ಬೆಲ್ಲ ಮತ್ತು ಅಕ್ಕಿಯನ್ನು ಹಸುಗಳ ಹತ್ರದಲ್ಲಿದ್ದರೆ ಹಸುಗೆ ತಿನ್ನಿಸ್ಬೋದು. ಇಲ್ಲ ಅಂತಂದರೆ ಮನೆಯಲ್ಲೇ ಅದನ್ನ ಸಿಹಿ ಪೊಂಗಲಾಗಲಿ ಪಾಯಸ ಆಗಲಿ ಮಾಡಿಕೊಂಡು ಉಪಯೋಗಿಸ್ಕೋಬೋದು.
ಸೂತ್ಕ ಇದ್ದರೆ ಯಾವ ರೀತಿ ಪೂಜೆ ಮಾಡಬೇಕು? ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ ನಿಮಗೆ ಯಾವ ರೀತಿ ಮಾಡಬೇಕು ಅಂತ. ಮೂರು ತಿಂಗಳವರೆಗೂ ನೀವು ಏನು ಮಾಡೋ ಹಾಗಿಲ್ಲ. ಈಗ ಯಾರೋ ಮತ್ತೆ ಪ್ರಶ್ನೆ ಕೇಳಿದ್ರಿ, ಮಾವ ಯಾರೋ ತೀರೋಗಿ ಎರಡು ತಿಂಗಳಾಗಿದೆ, ನಾವೇನು ಮಾಡೋದು ಅಂತ. ಮೂರನೇ ತಿಂಗಳು, ಕೆಲವರು ಪ್ರತಿ ತಿಂಗಳು ತಿಥಿ ಮಾಡ್ತಾರೆ, ವರ್ಷ ಮುಗಿಯೋ ವರ್ಷದವರೆಗೂ ಪ್ರತಿ ತಿಂಗಳು ತಿಥಿ ಮಾಡ್ತಾರೆ. ಕೆಲವರು ಮೊದಲನೇ ತಿಂಗಳು ಮಾಡ್ತಾರೆ, ಮೂರನೇ ತಿಂಗಳು ಮಾಡ್ತಾರೆ, ಅದಾದಮೇಲೆ ವರ್ಷ ತಿಥಿ ಮಾಡ್ತಾರೆ, ಅಂದರೆ ವರ್ಷದ ತಿಥಿ ಕಾರ್ಯನ ಮಾಡ್ತಾರೆ. ಹಾಗಾಗಿ ಹೇಳಿದ್ದು ಮೂರು ತಿಂಗಳವರೆಗೂ ಯಾವುದೇ ಪೂಜೆ ವ್ರತ ಏನೂ ಮಾಡೋ ಹಾಗಿಲ್ಲ. ಮನೇಲಿ ದೇವ್ರ ದೀಪ ಹಚ್ಬೋದು, ಪೂಜೆ ಮಾಡ್ಬೋದು, ಎಲ್ಲ ಮಾಡ್ಬೋದು, ಆದರೆ ನೈವೇದ್ಯ ಇಡೋ ಹಾಗಿಲ್ಲ. ಮನೇಲಿ ಯಾವುದೇ ರೀತಿ ಸಿಹಿ ಪದಾರ್ಥಗಳನ್ನ ಮಾಡಿ ದೇವ್ರ ನೈವೇದ್ಯ ಇಡೋ ಹಾಗಿಲ್ಲ. ಕೆಲವರು ತೆಂಗಿನಕಾಯಿ ಕೂಡ ಒಡೆದು ಪೂಜೆ ಮಾಡೋದಿಲ್ಲ. ಬಾಳೆಹಣ್ಣು ಅಥವಾ ಯಾವುದಾದ್ರೂ ಹಣ್ಣೆಲ್ಲ ಇಟ್ಟು ನೀವು ಪೂಜೆ ಮಾಡ್ಕೋಬೋದು, ಆದರೆ ನೈವೇದ್ಯ ಏನು ಮಾಡಿಡೋ ಹಾಗಿಲ್ಲ. ಮೂರನೇ ತಿಂಗಳಿಗೆ ಯಾವುದಾದ್ರೂ ತೀರ್ಥಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಒಂದು ರಾತ್ರಿ ಉಳ್ಕೊಂಡು ನಿ ಮಲಗಬೇಕು. ಆ ದೇವಸ್ಥಾನದ ಹತ್ತಿರ ಎಲ್ಲಾದರೂ ಮಲ್ಕೊಂಡು ಆಮೇಲೆ ಮಾರನೇ ದಿನ ನದಿ ಸ್ನಾನ ಮಾಡಿ ದೇವರ ದರ್ಶನ ಮಾಡಿ ಬಂದು ಆಮೇಲೆ ನೀವು ಯಾವುದಾದ್ರೂ ದೇವಸ್ಥಾನಗಳಿಗೆ ಹೋಗ್ಬೋದು, ದೀಪಾರಾಧನೆಗಳನ್ನ ಮಾಡ್ಬೋದು, ಎಲ್ಲನೂ ಕೂಡ ಮಾಡ್ಬೋದು. ಕೆಲವೊಂದಷ್ಟು ಉಪಯೋಗ ಇದೆ ಅನ್ನುವಂಥ ಪ್ರಶ್ನೆಗಳನ್ನು ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋ ಮುಖಾಂತರ ಉತ್ತರ ಕೊಟ್ಟಿದ್ದೀನಿ. ನಿಮ್ಮ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಗೊತ್ತಿರುವಂಥ ಅಷ್ಟು ಉತ್ತರ, ಅಂದರೆ ನನಗೆ ಗೊತ್ತಿರುವಂಥ ವಿಚಾರಗಳನ್ನ ನಿಮಗೆ ತಿಳಿಸಿದ್ದೀನಿ. ನೀವು ಕೇಳಿರುವಂಥ ಪ್ರಶ್ನೆಗೆ ನನಗೆ ಗೊತ್ತಿರುವಂಥ ಅಷ್ಟು ವಿಚಾರಗಳನ್ನ ನಾನು ನಿಮಗೆ ತಿಳಿಸಿದ್ದೀನಿ. ನಿಮಗೆ ಉಪಯೋಗ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಇನ್ನೇನಾದರೂ ಪ್ರಶ್ನೆ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸ್ಬೋದು. ನಾನು ಕೂಡ ಆದಷ್ಟು ಬಿಡುವಿನ ಸಮಯದಲ್ಲೇ ಎಲ್ಲ ಕಮೆಂಟ್ಸ್ಗಳಿಗೂ ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಬ್ಬರು ನಮಗೆ ನಿಮ್ಮ ಉತ್ತರ ತಲುಪ್ತಾ ಇಲ್ಲ, ಕಮೆಂಟೇ ಬರೋದಿಲ್ಲ, ನಾನು ಎಷ್ಟು ಸಲ ಕಮೆಂಟ್ ಮಾಡ್ತೀನಿ, ನೀವು ರಿಪ್ಲೈ ಮಾಡೋದಿಲ್ಲ ಅಂತೆಲ್ಲನೂ ಕಳಿಸ್ತಾ ಇರ್ತೀರ. ನಾನು ಹುಡುಕ್ತೀನಿ, ಬೇರೆ ಬೇರೆ ವೀಡಿಯೋಸಲ್ಲಿ ಎಲ್ಲಿ ಹಾಕಿದ್ದಾರೆ ಇವರು, ಏನಂತ ಹಾಕಿದ್ದಾರೆ ಅಂತ ಹುಡುಕ್ತೀನಿ. ಕೆಲ ಕೆಲವೊಂದು ಸಲ ಏನಾಗುತ್ತೆ, ನಾನು ವೀಡಿಯೋ ಅಪ್ಲೋಡ್ ಮಾಡಿ ಒಂದು ಎರಡು ನಿಮಿಷ ಮೂರು ನಿಮಿಷ ಆಗ್ಬಿಟ್ಟಿರುತ್ತೆ, ಸುಮಾರು ಜನ ನೋಡಿರ್ತಾರೆ, ಒಂದು ಐವತ್ತರವತ್ತು ವ್ಯೂಸ್ ಬಂದಿರುತ್ತೆ. ಆಗ ಇನ್ನು ವ್ಯೂವರ್ಸ್ ಯಾರೋ ಒಬ್ಬರು ಹಾಕ್ತಾ ಇರ್ತಾರೆ, ನಂದೇ ಫಸ್ಟ್ ವ್ಯೂಸ್ ಅಂತ, ನಾನೇ ಫಸ್ಟ್ ನೋಡಿದ್ದು, ನಾನೇ ಫಸ್ಟ್ ಲೈಕ್ ಮಾಡಿದ್ದು, ನಂದೇ ಫಸ್ಟ್ ಕಮೆಂಟ್ ಅಂತ. ಹೀಗೆ ಕೆಲವು ಸಲ ನನ್ನ ವೀಡಿಯೋಸು ನಿಮಗೆ ತಲುಪೋದು ನಿಧಾನ ಆಗುತ್ತೆ, ಕೆಲವು ಸಲ ನೀವು ಮಾಡುವಂಥ ಕಮೆಂಟ್ ನನಗೆ ಸಿಗೋದು ಕೂಡ ನಿಧಾನ ಆಗುತ್ತೆ. ಎಲ್ಲ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಇರ್ಬೋದು ಅಥವಾ ಇಂಟರ್ನೆಟ್ ಪ್ರಾಬ್ಲಮ್ ಕೂಡ ಇರ್ಬೋದು, ಏನು ಅಂತ ಹೇಳೋಕ್ಕಾಗಲ್ಲ. ಆದರೆ ನಿಧಾನ ಆದರೂ ಕೂಡ ನಿಮ್ಮ ಪ್ರಶ್ನೆ ಉಪಯುಕ್ತವಾಗಿದೆ ಅಂದರೆ ಖಂಡಿತ ನಾನು ರಿಪ್ಲೈ ಮಾಡಿರ್ತೀನಿ. ಇಲ್ಲ ಅಂದರೆ ಏನಾದರೂ ನನಗೆ ಪರ್ಸ್ನಲ್ ಪ್ರಾಬ್ಲಮ್ ಏನಾದರೂ ಇದ್ದರೆ ರಿಪ್ಲೈ ಮಾಡೋಕ್ಕಾಗಿರಲ್ಲ, ಟೈಮ್ ಸಿಕ್ಕಿರಲ್ಲ, ಕೆಲಸ ಏನಾದರೂ ತುಂಬ ಜಾಸ್ತಿ ಇದ್ದರೆ ಆ ರೀತಿಲಿ ಬಿಟ್ಟಿರ್ತೀನಿ ಅಷ್ಟೇ. ಇಲ್ಲ ಅಂದರೆ ನಾನು ಯಾವುದೇ ಕಮೆಂಟ್ಸನ್ನು ಕೂಡ ಮಿಸ್ ಮಾಡೋದಿಲ್ಲ. ಆದಷ್ಟು ಎಲ್ಲ ಕಮೆಂಟ್ಸ್ಗೂ ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮ ಪ್ರಶ್ನೆಗೆಲ್ಲ ಉತ್ತರ ಸಿಕ್ಕಿದೆ ಅಂತ ತಿಳ್ಕೊಳ್ತಾ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?